राते बे विमे जमे शासक हेब्बार ಮಳೆ ಮಾಪನದಿಂದ ಆಗಿರುವ ದೋಷದಿಂದ ಈ ಬೆಳೆ ವಿಮೆ ವಿಳಂಬವಾಗಿದೆ ಆದರೆ ಮುಂದಿನ ಹದಿನೈದು ದಿನಗಳ ಒಳಗಾಗಿ ರೈತರ ಖಾತೆಗೆ ಬೆಳೆ ವಿಮೆ ಜಮಾವಾಗಲಿದೆ ಎಂದು ಶಾಸಕರು ಹಾಗೂ ಕೆಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಶಿವರಾಮ್ ಹೆಬ್ಬಾರ್ ಶಿರ್ಸೆಯಲ್ಲಿ ತಿಳಿಸಿದ್ದಾರೆ ವಿಮಾ ಕಂಪನಿಯವರು ತಾವು ಹಣ ನೀಡದೇ ಇರುವುದಕ್ಕೆ ಕಾರಣ ಹುಡುಕುತ್ತಿರುತ್ತಾರೆ ನಾನು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳೊಂದಿಗೆ ಹಾಗೂ ಸಚಿವರೊಂದಿಗೆ ಎರಡು ಹಂತದಲ್ಲಿ ಸಭೆ ನಡೆಸಿ ಬೆಳೆ ವಿಮೆ ವಿತರಣೆಗೆ ಉಂಟಾಗಿರುವ ತಾಂತ್ರಿಕ ಸಮಸ್ಯೆ ನಿವಾರಣೆಗೆ ವೇಗ ನೀಡಲಾಗಿದೆ ಎಂದರು ಬರುವ ಹದಿನೈದು ಇಪ್ಪತ್ತು ದಿವಸ ಒಳಗೆ ಜಿಲ್ಲೆಗೆ ಬರಬೇಕಾದಂತಹ ಅಡಿಕೆ ಬೆಳೆ ವಿಮೆ ನಿಶ್ಚಿತವಾಗಿ ಬರುತ್ತೆ ಇರತಕ್ಕಂಥ ವಿಶ್ವಾಸವನ್ನು ಮಂತ್ರಿಗಳು ಕೊಟ್ಟಿದ್ದಾರೆ ಐವತ್ ಮೂರು ಪಂಚಾಯತ್ಗಳಲ್ಲಿ ಬೆಳೆ ವಿಮೆ ಇಂಥ ಕೊಡಬೇಕು ಇಂತಿಷ್ಟು ಕೊಡಬೇಕು ಅಂತಕ್ಕಂಥದ್ದು ನಿಗದಿ ಆಗಿದೆ ಬೇರೆ ಎಲ್ಲೆಲ್ಲಿ ಆಗಲಿಲ್ಲ ಅದಕ್ಕೆ ಯಾವ್ಯಾವ ಕಾರಣದಿಂದ ಆಗಲಿಲ್ಲ ಅನ್ನೋದ್ರ ಬಗ್ಗೆ ಸಕಾರಾತ್ಮಕವಂತ ಕಾರಣಗಳನ್ನ ಕೊಟ್ಟಿದ್ದಾರೆ ಅದಕ್ಕೆ ಯಾವ್ಯಾವ ಹಂತದಲ್ಲಿ ಏನೇನು ಕೆಲಸ ನಡಿಬೇಕು ಅದೋ ಮೊನ್ನೆ ಮಂತ್ರಿಗಳ ಇಂಟರ್ವೆನ್ಷನ್ ಆದ್ಮೇಲೆ ಬಹಳ ವೇಗದಲ್ಲಿ ಆ ಕೆಲಸ ಆಗಿದೆ ಮಂತ್ರಿಗಳು ಕೂಡ ಹದಿನೈದು ದಿವಸ ಗಡುವನ್ನು ಕೊಟ್ಟು ಹೆಚ್ಚು ಕಡಿಮೆ ಅತಿ ಶೀಘ್ರದಲ್ಲಿ ಬೆಳೆ ವಿಮೆ ಉತ್ತರ ಕನ್ನಡ ಬಿಡುಗಡೆ ಆಗಬೇಕು ಅಂತಕ್ಕಂಥ ಸೂಕ್ತ ಆದೇಶ ಹಾಗಾಗಿ ನನಗೆ ವಿಶ್ವಾಸ ಇದೆ ತಾಂತ್ರಿಕ ಕಾರಣಕ್ಕಾಗಿ ಇದು ರಾಜ್ಯ ಸರ್ಕಾರ ಇರಬಹುದು ಕೇಂದ್ರ ಸರ್ಕಾರ ಬೆಳೆ ವಿಮೆ ಕೊಡಬೇಕಾಗಿದ್ದು ಕೇಂದ್ರ ಸರ್ಕಾರ ಬೆಳೆ ವಿಮೆ ಮೊನೇಟ್ ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರ ಬೆಳೆ ವಿಮೆ ಸಕಾಲಕ್ಕೆ ಕೊಡಬೇಕಾಗಿದ್ದು ಎಲ್ಲ ಸರ್ಕಾರಗಳು ಇರಬಹುದು ಯಾವೆಲ್ಲ ಸರ್ಕಾರಗಳಿರಬೇಕಾದ್ರೆ ಅದಕ್ಕೆ ಆಗಬೇಕಾದಂತ ಕೆಲಸಗಳ ಬಗ್ಗೆ ತ್ವರಿತವಾಗಿ ಕಮವನ್ನು ತಿಳ್ಕೊಡಿ ಈಗಾಗಲೇ ಎರಡು ಸಹಗಳ ಇಷ್ಟೊತ್ತಿಗೆ ಆಗಿದೆ ಫೆಬ್ರವರಿ ನಾಲ್ಕರಿಂದ ಗಿಳಿಗುಂಡಿ ಐದರಿಂದ ಮಂಜುಗುಣಿಯಲ್ಲಿ ಉದ್ಯಾಪನ ಉತ್ಸವ ಪರ್ವ ವಿದ್ವಾನ್ ಶ್ರೀನಿವಾಸ್ ಭಟ್ ಮಂಜುಗುಣಿ ತಾಲೂಕಿನ ಮಂಜುಗುಣಿಯ ವೆಂಕಟರಮಣ ದೇವಸ್ಥಾನದಲ್ಲಿ ಮೂಲ ನೆಲೆಯಾದ ಗಿಳಲುಗುಂಡಿಯಲ್ಲಿ ಫೆಬ್ರವರಿ ನಾಲ್ಕರಂದು ಗಿಳಗುಂಡಿ ಉತ್ಸವ ಅಶ್ವರಥೋತ್ಸವ ಹಾಗೂ ಐದರಿಂದ ಏಳರ ತನಕ ಮಂಜುಗುಣಿಯಲ್ಲಿ ಉದ್ಯಾಪನ ಉತ್ಸವ ಪರ್ವ ಆಯೋಜಿಸಲಾಗಿದೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕ ವಿದ್ವಾನ್ ಶ್ರೀನಿವಾಸ್ ಭಟ್ ಮಂಜುಗುಣಿ ಹೇಳಿದರು ಅವರು ಮಂಜುಗುಣಿ ದೇವಸ್ಥಾನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಫೆಬ್ರವರಿ ನಾಲ್ಕರಂದು ಗಿಳಲುಗುಂಡಿ ಉತ್ಸವ ಮತ್ತು ಅಶ್ವರಥೋತ್ಸವ ನಡೆಯಲಿದ್ದು ನಿತ್ಯ ಪೂಜೆ ನಂತರ ಶ್ರೀ ದೇವರ ಪ್ರಧಾನ ಉತ್ಸವ ಮೂರ್ತಿಯು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಗಿಳಲುಗುಂಡಿಗೆ ಮೌನಯಾತ್ರೆ ಮೂಲಕ ಸವಾರಿ ಹೊರಡಿಸಲಾಗುತ್ತದೆ ಬಳಿಕ ಹತ್ತು ಮೂವತ್ತರಿಂದ ಶ್ರೀ ದೇವರ ಮೂಲ ಸ್ಥಾನದಲ್ಲಿ ಪೂಜೆ ಗೋಪೂಜೆ ಚಕ್ರಮೂರ್ತಿಗೆ ಶತರಾದ ಕ್ಷಿರಾಭಿಷೇಕ ತಿರುಮಲ ಯೋಗಿಗಳ ಪಾದಂಕಿತ ಪೂಜೆ ಸೇರಿದಂತೆ ವಿವಿಧ ಪೂಜೆ ನಡೆಯಲಿದೆ ಎಂದರು ಮೂಲಶಿಲಾ ದೇವಸ್ಥಾನಕ್ಕೆ ತಾಮ್ರದ ತಗಡಿನ ವರ್ತಿಯಾಗಿದೆ ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರವೇಶೋತ್ಸವ ಮಾಡೋದು ಹೇಗೆ ಅನ್ನೋ ವಿಷಯ ಬಂದಾಗ ಇಲ್ಲಿಂದ ಒಂದು ಅಂದಾಜು ಎಂಟು ಕಿಲೋಮೀಟರ್ ದೂರದಲ್ಲಿ ಗಿಡಗೊಂಡಿ ಅಂತ ಅಲ್ಲಿ ತಿರುಪತಿಯಿಂದ ತಪಸ್ಸಿಗೆ ಬಂದ ತಿರುಮಲಗೂಪಿಗಳು ಅವರಿಗೆ ಇಲ್ಲಿ ಇವತ್ತು ನಾವು ಕೋಣೆಯಲ್ಲಿ ವೆಂಕಟಮಣದೇವರ ದರ್ಶನ ಆಯಿತು ಅದು ವಿಗ್ರಹ ರೂಪದಲ್ಲಿ ಅವರಿಗೆ ಹೇಳಿ ಎಡ ತೊಡೆಯ ಮೇಲೆ ಎಡಗೈಯನ್ನು ಊರಿನಿಂದ ದೇವರು ಅಂತ ಒಂದು ಸ್ತುತಿ ಪ್ರಾರ್ಥನೆ ಇಲ್ಲಿ ನಮ್ಮಲ್ಲಿ ಎಲ್ಲ ಉತ್ಸವಗಳಿಗೆ ಹೋಗುವ ಮೂರ್ತಿಗಳು ವಾಮವರ ಎಡ ಎಡತೊಡೆಯ ಮೇಲೆ ಕೈಯಿಂದ ಉತ್ಸವ ಹೋಗ್ತೀನಿ ಹಾಗಾಗಿ ತಿರುಪತಿಲಿಂಗ ವೆಂಕಟರಮಣ ಬರ್ತಾರೆ ತಿರುಪತಿ ವೆಂಕಟರಮಣ ಮಂಜುಕೋಣಿಯಲ್ಲಿ ಇದ್ದಾನೆ ಅನ್ನೋದಕ್ಕೆ ಸಾಕ್ಷಿ ಅಂದ್ರೆ ಆ ತರಳಿ ಮಠದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ಈಶ್ವರ ಹಾಗೂ ನಂದಿ ಮೂರ್ತಿಗೆ ಅದ್ಧೂರಿ ಮೆರವಣಿಗೆ ತಾಲೂಕಿನ ಶ್ರೀ ಸಂಸ್ಥಾನ ಮಠ ತರಳಿಯಲ್ಲಿ ಪ್ರತಿಷ್ಠಾಪಿಸಲಿರುವ ಈಶ್ವರ ಮೂರ್ತಿ ಹಾಗೂ ನಂದಿ ಮೂರ್ತಿಯನ್ನು ಜಾಂಜ್ ಮತ್ತು ಮಂಗಲ ವಾದ್ಯದೊಂದಿಗೆ ಮೆರವಣಿಗೆಯ ಮೂಲಕ ಮಠಕ್ಕೆ ಕೊಂಡೊಯ್ಯಲಾಯಿತು ಹೃದಯಾಘಾತದಿಂದ ಕೊನೆ ಉಸಿರೆಳೆದ ಅತ್ಯುತ್ತಮ ಚಾಲಕ ಎನ್ ಶೇಟ್ ಬಹುಶಃ ವಿಧಿಯಾಟ ಎಂದರೆ ಇದೇ ಇರಬೇಕು ನಿನ್ನೆ ರಾತ್ರಿಯಷ್ಟೇ ಉತ್ತಮ ಮೈಲೇಜ್ ಉತ್ತಮ ಕಲೆಕ್ಷನ್ ಪ್ರಯಾಣಿಕರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದಕ್ಕೆ ಮೇಲಾಧಿಕಾರಿಗಳಿಂದ ಸನ್ಮಾನಕ್ಕೊಳಗಾಗಿದ್ದ ಬಸ್ ಚಾಲಕ ಎಸ್ ಎನ್ ಶೇಖ್ ತಮ್ಮ ಸ್ವಗ್ರಹದಲ್ಲಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ ರಥ ಚಾಲಕರು ಶಿರ್ಸಿ ಹುಬ್ಬಳ್ಳಿ ಬನವಾಸಿ ಜಡೆ ಈ ಮಾರ್ಗದಲ್ಲಿ ಕಾಯಂ ಆಗಿ ಕರ್ತವ್ಯ ನಿರ್ವಹಿಸುವ ಚಾಲಕರಾಗಿದ್ದು ತಮ್ಮ ಸೌಮ್ಯ ಸ್ವಭಾವ ಮತ್ತು ಸದಾ ಹಸನ್ಮುಖಿ ಸೇವೆಯೊಂದಿಗೆ ಈ ಭಾಗದ ಪ್ರಯಾಣಿಕರ ಮನೆ ಮಾತಾಗಿದ್ದರು ಅವರ ನಿಧನದಿಂದ ಆ ಭಾಗದ ಪ್ರಯಾಣಿಕರು ಸೇರಿದಂತೆ ಅಧಿಕಾರಿಗಳಲ್ಲಿ ಚಾಲಕ ನಿರ್ವಾಹಕರಲ್ಲಿ ಸಿಬ್ಬಂದಿಗಳಲ್ಲಿ ದುಃಖದ ಛಾಯೆ ಆವರಿಸಿದಂತಾಗಿದೆ ಅಪರಿಚಿತ ವಾಹನಕ್ಕೆ ಸಿಲುಕಿ ಮೃತಪಟ್ಟ ಕಾಡು ಬೆಕ್ಕು ಅಪರೂಪದ ಜಾತಿಯ ಕಾಡು ಬೆಕ್ಕು ಶಿರ್ಸಿ ತಾಲೂಕಿನ ಚಿಪ್ಕಿ ರಸ್ತೆಯ ಕಾಡಿನ ಪಕ್ಕ ಸತ್ತಿರುವುದು ಕಂಡುಬಂದಿದೆ ಬಹುಶಃ ಯಾವುದೋ ವಾಹನಕ್ಕೆ ಡಿಕ್ಕಿಗೊಳಗಾಗಿ ಸತ್ತಿರಬಹುದೆಂದು ಅಂದಾಜಿಸಲಾಗಿದೆ ಸುದ್ದಿ ತಿಳಿದ ಅರಣ್ಯ ಇಲಾಖೆಯವರು ಕಾಡು ಬೆಕ್ಕಿನ ಅಂತ್ಯ ಸಂಸ್ಕಾರ ಮಾಡುವುದರ ಮೂಲಕ ಮುಂದಿನ ಕ್ರಮ ಕೈಗೊಂಡರು ಉತ್ತರ ಕನ್ನಡ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಉತ್ತಮ ಜಿಲ್ಲಾ ಸಂಘ ಪ್ರಶಸ್ತಿಯ ಗರಿ ತುಮಕೂರಿನಲ್ಲಿ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಕರ್ತರ ಮೂವತ್ತೊಂಬತ್ತನೇ ರಾಜ್ಯ ಸಮ್ಮೇಳನದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಉತ್ತಮ ಜಿಲ್ಲಾ ಸಂಘ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಜಿಲ್ಲಾಧಿಕಾರಿ ಶುಭಂ ಕಲ್ಯಾಣಿ ಶಾಸಕ ಸುರೇಶ್ ಬಾಬು ಕೆಯುಡಬ್ಲ್ಯೂಜೆ ಅಧ್ಯಕ್ಷ ಶಿವಾನಂದ್ ತಗಡೂರು ಪ್ರಧಾನ ಕಾರ್ಯದರ್ಶಿ ಜೆಶಿ ಲೋಕೇಶ್ ಮುಂತಾದವರಿದ್ದರು ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ ಪ್ರಧಾನ ಕಾರ್ಯದರ್ಶಿ ಸುಮಂಗಲ ಹೊನ್ನೆಕಪ್ಪ ಪ್ರಶಸ್ತಿ ಸ್ವೀಕರಿಸಿದರು ಿದರು ರಾಜ್ಯ ಸಮಿತಿ ಸದಸ್ಯ ಬಸವರಾಜ ಪಾಟೀಲ್ ಯುಕೆಡಬ್ಲ್ಯೂಜೆ ಕಾರ್ಯದರ್ಶಿ ನರಸಿಂಹ ಸಾತೋಡಿ ಕಾರ್ಯಕಾರಿಣಿ ಸದಸ್ಯ ಪ್ರಭಾ ಜಯರಾಜ್ ಪತ್ರಿಕಾ ಮಂಡಳಿ ಕಾರ್ಯದರ್ಶಿ ಪ್ರದೀಪ್ ಶೆಟ್ಟಿ ಸದಸ್ಯರಾದ ಜಯರಾಜ್ ಹಾಗೂ ಮುಂಡಗೋಡ್ ತಾಲೂಕು ಅಧ್ಯಕ್ಷ ಸಾಂತೇಶ್ ಕುಮಾರ್ ಬೆನಕನಕೊಪ್ಪ ಇತರರು ಇದ್ದರು ನಮ್ಮ ಊರು ನಮ್ಮ ಹೆಮ್ಮೆ ಬಿರುದಿಗೆ ಭಾಜನರಾದ ಜೇನುತಜ್ಞ ಮಧುಕೇಶ್ವರ್ ಹೆಗಡೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ನಡೆಸಿದ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ಇಲ್ಲಿನ ಪ್ರಸಿದ್ಧ ಜೇನುತಜ್ಞ ಮಧುಕೇಶ್ವರ ಹೆಗಡೆ ಕಲ್ಲಳ್ಳಿ ಇವರನ್ನು ನಮ್ಮವರು ನಮ್ಮ ಹೆಮ್ಮೆ ಎಂದು ಬಿರುತು ನೀಡಿ ಗೌರವಿಸಲಾಯಿತು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆದ ವಿಶ್ವಮಿತ್ರ ಬ್ರಾಹ್ಮಣ ಸಮ್ಮೇಳನದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಗೌರವಿಸಲಾಯಿತು ಈ ವೇಳೆ ಶ್ರೀರಾಮಚಂದ್ರಪುರ ಮಠಾಧೀಶ ಶ್ರೀ ಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ಮಹಾಸಭಾ ಅಧ್ಯಕ್ಷ ಅಶೋಕ್ ಹಾರ್ನಳ್ಳಿ ಇತರರು ಇದ್ದರು ಚಿಗುರುಚಿನರಮೇಳದ ಚೋಟಾ ಸೈಂಟಿಸ್ಟ್ನಲ್ಲಿ ಗಮನ ಸೆಳೆದ ರಿವರ್ ವಾಟರ್ ಕ್ಲೀನಿಂಗ್ ಬೋಟ್ ಮಾದರಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯೂತ್ ಫಾರ್ ಸೇವಾ ಟ್ರಸ್ಟ್ ಶಿರ್ಸಿ ಇವರು ದಿನಸಿಯ ಎಂಇಎಸ್ ಕಾಮರ್ಸ್ ಕಾಲೇಜಿನಲ್ಲಿ ಆಯೋಜಿಸಿದ ಚಿಗುರು ಚಿನ್ನರ ಮೇಳ ಚೋಟಾ ಸೈಂಟಿಸ್ಟ್ ವಿಜ್ಞಾನ ಪ್ರದರ್ಶನ ಏರ್ಪಡಿಸಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಶಿರ್ಸಿ ಶೈಕ್ಷಣಿಕ ಜಿಲ್ಲೆಯ ನಲವತ್ತು ಸರ್ಕಾರಿ ಶಾಲೆಗಳಿಂದ ಸುಮಾರು ಒಂದು ಸಾವಿರ ವಿದ್ಯಾರ್ಥಿಗಳು ಇಪ್ಪತ್ತು ವಿವಿಧ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು ಮುನ್ನೂರು ಸ್ವಯಂ ಸೇವಕರು ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ಅಚ್ಚುಕಟ್ಟಾಗಿ ವಹಿಸಿದರು ಕಾರ್ಯಕ್ರಮದಲ್ಲಿ ಡಿಡಿಪಿಐ ಬಸವರಾಜ್ ಪಿ ಯೂತ್ ಫಾರ್ ಸೇವಾ ಟ್ರಸ್ಟ್ ನ ರಾಷ್ಟ್ರೀಯ ಸಂಯೋಜಕರಾದ ಕೇಶವ ಮೂರ್ತಿ ರಾಜ್ಯ ಸಂಯೋಜಕರಾದ ಉಮ ಪತಿ ಬಿಒ ನಾಗರಾಜನಾಯ್ ಇತರರು ಭಾಗವಹಿಸಿದರು ವಿಜ್ಞಾನ ಪ್ರದರ್ಶನದಲ್ಲಿ ಶಿರಸಿಯ ಶಾಸಕರ ಮಾದರಿ ಶಾಲೆಯ ವಿದ್ಯಾರ್ಥಿನಿ ಕಮಲಾಶ್ವಿನಿ ವಿನೂತನ ಮಾದರಿಯ ರಿವರ್ ವಾಟರ್ ಕ್ಲೀನಿಂಗ್ ಬೋಟ್ ಎಂಬ ಮಾದರಿಯನ್ನು ವಿಶ್ಲೇಷಣೆಯ ಮೂಲಕ ಪ್ರಸ್ತುತಪಡಿಸಿ ಎಲ್ಲರ ಗಮನ ಸೆಳೆದಳು सोचो एड्रेस इस पैसे में है और चाहिए तो आहा यू हैव टू गो आई एम सॉरी आई थिंक दैट आई कॉल